ನಿಮ್ಮ ಆತ್ಮೀಯರಿಗೆ ನಿಮ್ಮ ಬೆಲೆ ಗೊತ್ತಾಗಬೇಕಾದ್ರೆ ಅವರಿಂದ ಕೆಲವು ದಿನ ದೂರವಿರಿ. ನಿಮ್ಮ ಮಹತ್ವ ಅರಿತಾದ ಮೇಲೆ ಅವರೇ ನಿಮಗೆ ಮಾತಾಡ್ತಾರೆ. ಅದು ಬಿಟ್ಟು ಎಲ್ಲವೂ ಸಹಿಸಿಕೊಂಡು ಅವರ ಹಿಂದೆ ಹೋದರೆ ಜಾತ್ರೆಯಲ್ಲಿರೋ ಆಟಿಕೆಯಂತೆ ಆಡಿಸ್ಬಿಡ್ತಾರೆ. ನಂಬಿಕೆ ಅಥವಾ ಭಕ್ತಿ ಎಷ್ಟರ ಮಟ್ಟಿಗೆ ಇರಬೇಕು ಅಂದರೆ, ನಿಮಗೆ ಕಷ್ಟ ಬಂದಾಗ ಆ ದೇವರೇ ನಿಮ್ಮ ಬಗ್ಗೆ ಚಿಂತಿತನಾಗಬೇಕು. ಎಲ್ಲರನ್ನೂ ಇಷ್ಟಪಡಬೇಕು, ಆದರೆ ಯಾರನ್ನೂ ಕೂಡ ಅತಿಯಾಗಿ ಹಚ್ಕೋಬಾರ್ದು. ಯಾಕೆಂದರೆ ಮುಂದೊಂದು ದಿನ ಅದೇ ನಿಮ್ಮ ಕಂಬನಿಗೆ ಕಾರಣವಾಗುತ್ತೆ. ಒಬ್ಬರಿಗೆ ಸಹಾಯ ಮಾಡಬೇಕೇ ಹೊರತು ಮೋಸ ಮಾಡಬಾರ್ದು. ಒಬ್ಬರಿಗೆ ಪ್ರಾಮುಖ್ಯತೆ ಕೊಡಬೇಕೇ ಹೊರತು ಅದೇ ಪ್ರಾಮುಖ್ಯತೆಯನ್ನು ನೀವು ಅವರಿಂದ ನಿರೀಕ್ಷೆ ಮಾಡಬಾರ್ದು. ಎಲ್ಲರೊಂದಿಗೂ ಸ್ನೇಹದಿಂದಿರಬೇಕೇ ಹೊರತು ಎಲ್ಲರ ಸ್ನೇಹ ಶಾಶ್ವತ ಅಂತ ಅಂದ್ಕೋಬಾರ್ದು. ಭಾವನೆಗಳಿಗೂ ಮೀರಿದ ಒಂದು ಸ್ನೇಹ ನೀವು ಕುಗ್ಗಿ ಹೋದಾಗ ಜೊತೆಗೆ ನಿಲ್ಲುತ್ತೆ. ಅಂತಹ ಸ್ನೇಹವನ್ನು ಕಳೆದುಕೊಳ್ಬೇಡಿ. ನೀವು ಕಷ್ಟದಲ್ಲಿದ್ದಾಗಲೇ ನೆಮ್ಮದಿಯ ಮಹತ್ವ ನಿಮಗೆ ಅರಿವಾಗ್ತದೆ. ನೀವು ದುಃಖದಲ್ಲಿದ್ದಾಗಲೇ ಸಂತೋಷದ ಮಹತ್ವ ಅರಿವಾಗ್ತದೆ. ನೀವು ಆತ್ಮೀಯರನ್ನು ಕಳೆದುಕೊಂಡಾಗಲೇ ನಿಜವಾದ ಸ್ನೇಹದ ಬೆಲೆ ಅರಿವಾಗ್ತದೆ. ನಿಮ್ಮ ಭಾವನೆಗಳನ್ನು ಅರಿತವರಿಗೆ ಯಾವತ್ತೂ ದೂರ ಮಾಡಬೇಡಿ. ಯಾಕೆಂದರೆ ಈ ಪ್ರಪಂಚದಲ್ಲಿ ಭಾವನೆಗಳಿಗೆ ಬೆಲೆ ಕೊಡೋರು ತುಂಬ ಕಡಿಮೆ ಜನ ಇದ್ದಾರೆ. ಭಾವನೆಗಳನ್ನು ಚಿವುಟಿ ಹಾಕೋರು ಜಾಸ್ತಿ ಜನ ಇದ್ದಾರೆ. ಮನಸ್ತಾಪವಾಗಿದೆ ನಮ್ಮಿಬ್ಬರ ನಡುವೆ, ಸಂದೇಹ ಶುರುವಾಗಿದೆ ಮುಗಿಯದು ಈ ಗೊಡವೆ. ಆದರೂ ಕರೆ ಮಾಡುವೆ, ಅನುದಿನವೂ ಮಾತಾಡುವೆ. ಬಿಟ್ಟೋದ ಹಾಗೆ ನಟಿಸಿದರೂ ಕೂಡ ರಾತ್ರಿಯಲ್ಲಿ ಬಂದು ಮಡಿಲಲ್ಲಿ ಮಲಗುವೆ. ಕಿವಿಯಲ್ಲಿ ಪ್ರೀತಿಯ ಮಾತೊಂದ ಹೇಳುವೆ, ನಾ ಹೇಳುವ ಮುಂಚೆಯೇ ಮುತ್ತೊಂದ ನೀಡುವೆ. ಎದೆಗೊರಗಿ ಹೃದಯದ ಬಡಿತ ಕೇಳುವೆ, ಅನುಮತಿಸಿದೊಡನೆ ಒಳಗೊಳಗೆ ಮುಗುಳ್ನಗುವೆ. ಇನ್ನೆಲ್ಲಿದೆ ಮನಸ್ತಾಪ, ಇನ್ನೆಲ್ಲಿದೆ ಸಂದೇಹ, ಎಲ್ಲವೂ ಮಾಯವಾಗಿ ಉಳಿದಿದೆ ಅನುಕಂಪ.